ಅಮೆರಿಕ ಮಾತು ಕೇಳಲಿಲ್ಲ ಅಂದ್ರೆ ನಾನ್ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಟ್ರಂಪ್ ನಡ್ಕೊಂತ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ಹಿಂದೆ ನೋಡಿದೀವಿ, ಇರಾಕ್ ಮೇಲೆ ದಾಳಿ ಆದಾಗ ಆಗಿರ್ಬೋದು, ಸದ್ದಾಂ ಹುಸೇನ್ ನಿಮ್ಮನ್ನ ವಿರೋಧಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಒಂದು ಏನು ಭಯೋತ್ಪಾದಕರು ಅನ್ನೋ ನಿಟ್ಟಿನಲ್ಲಿ ಚಿತ್ರಿಸಿದ್ರು, ಅವ್ರ ದೇಶಕ್ಕೆ ಹೋದ್ರು. ಪರಿಸ್ಥಿತಿ ಏನಾಯ್ತು ಅಂತ ಮುಂದೆ ನಿಮಗೆ ಗೊತ್ತಿದೆ. ಗಡಾಫಿನ ಹಂಗೆ ಮಾಡಿದ್ರು. ಅಮೆರಿಕ ಒಂದೇ ನೀತಿ ಅನುಸರಿಸ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ತಮ್ಮ ಯುದ್ಧದ ಅಸ್ತ್ರಗಳನ್ನ ಸೇಲ್ ಮಾಡ್ಕೋಬೇಕು, ನಾನ್ ದೇಶಕ್ಕೆ ಅಂದ್ರೆ ಪ್ರಪಂಚಕ್ಕೆ ದೊಡ್ಡಣ್ಣ ಆಗಬೇಕು ಅಂತ ಹೇಳಿದ್ರೆ, ಇವತ್ತು ಎಲ್ಲ ಇಂತ ತನ್ನ ವಿರೋಧಿಸಿದ್ರೆ ಅಥವಾ ನಾವು ಮಾತಾಡಬೇಡಿ ಅನ್ನೋದನ್ನ ಈ ಮೂಲಕ ಟ್ರಂಪ್ ಏನು ಎಲ್ಲ ಪ್ರಪಂಚ ಜನತೆಗೆ ಎಚ್ಚರಿಕೆ ನೀಡುವ ನಿಟ್ಟಿನಲ್ಲಿ ಇವತ್ತು ವೆನಿಜುವೆಲಾದ ಅಟ್ಯಾಕ್ ಆಗಿದೆ ಸ್ನೇಹಿತರೆ. ಈ ದಿಕ್ಕಲ್ಲಿ ಒಂದು ನಮ್ಮ ದೇಶದ ಜನ ಈಗಾಗ್ಲೇ ನಿಮ್ಗೆ ಸಾಕಷ್ಟು ಜನ ಹೇಳಿದ್ದಾರೆ, ನಾವು ಶಾಂತಿನ ಬಯಸಂತರು. ಇವತ್ತು ದೇಶಕ್ಕೆ, ಪ್ರಪಂಚಕ್ಕೆ, ಎಲ್ಲ ದೇಶಗಳಲ್ಲಿ ನೋಡ್ತಾ ಇದೀವಿ ನಾವು, ನಿರುದ್ಯೋಗದಿಂದಾಗಿ ಯುವಕರು ಬೀದಿಗಿಳಿತಾ ಇದ್ದಾರೆ, ಹೋರಾಟಗಳನ್ನ ಮಾಡ್ತಾ ಇದ್ದಾರೆ, ಜನ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಇದು ಈ ದೊಡ್ಡಣ್ಣನ್ ಕಾಣಿಸ್ತಾ ಇಲ್ಲ.
ರಾಷ್ಟ್ರಗಳು ಮತ್ತೆ ಯುದ್ಧ ವಿರೋಧಿ ಶಾಂತಿ ಬದುಕನ್ನು ಇಷ್ಟಪಡುವಂತ ರಾಷ್ಟ್ರಗಳು ಎಲ್ಲದರ ನೇತೃತ್ವ ವಹಿಸಿರುವಂತ ವಿಶ್ವಸಂಸ್ಥೆ ಈ ಪ್ರಕರಣದಲ್ಲಿ ಇಂಟರ್ಫಿಯರ್ ಆಗ್ಬೇಕು, ಆಗಿ ವೆನಿಜುಲಾಕ್ಕೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು. ವೆನಿಜುಲಾದ ಆ ಅಧ್ಯಕ್ಷರನ್ನ, ಆಯ್ಕೆಯಾದ ಅಧ್ಯಕ್ಷರನ್ನ ಅಪಹರಣ ಮಾಡೋದು ಅಂದ್ರೆ ಅತ್ಯಂತ ನಾಚಿಕೆಗೇಡು ಮತ್ತೆ ಅದು ಒಂದು ಗೂಂಡಾಗಿರಿಯ ಪ್ರವೃತ್ತಿ. ಈ ನಡೆ ಆ ಈ ಈ ದೊಡ್ಡ ರಾಷ್ಟ್ರ ಅಂತ ಹೇಳಿ ಬಿಂಬಿಸ್ಕೊಳ್ಳಕ್ಕೆ ಹೋಗಿರುವಂತ ಈ ಆ ಶಸ್ತ್ರಾಸ್ತ್ರಗಳ ಮಾರಾಟಗಾರರಾದಂತ ಟ್ರಂಪ್ ರವರು, ಆ ಯುದ್ಧ ಪ್ರೇಮಿಯಾದ ಈ ಟ್ರಂಪ್ ರವರು ಮನುಷ್ಯರಾಗ್ಬೇಕು. ಈ ಯುದ್ಧಕೋರ ನೀತಿಯನ್ನ, ಸಾಮ್ರಾಜ್ಯಶಾಹಿ ನೀತಿಯನ್ನ ಬದಲಾಯಿಸ್ಕೊಂಡು ಬೇರೆ ರಾಷ್ಟ್ರಗಳು ಬದುಕುವಂತ ಒಂದು ಸಮಾನ ಅವಕಾಶ, ಸಮಾನತೆ, ಸಾರ್ವಭೌಮ ರಾಷ್ಟ್ರಗಳಿಗೆ ಮತ್ತೆ ಪ್ರಜಾಪ್ರಭುತ್ವಕ್ಕೆ ಗೌರವಿಸುವಂತ ನಡೆಯನ್ನ ನಡಿಬೇಕು. ಇಂಥ ನಡೆ ಆಗ್ಲಿ ಅಂತ ಹೇಳಿ ನಾವೆಲ್ಲ ಒಕ್ಕೂರ್ಲಿಂದ ಹೇಳ್ತಾ, ಭಾರತ ಪ್ರಜಾಪ್ರಭುತ್ವ ಪ್ರೇಮಿ, ಭಾರತ ಶಾಂತಿ ಪ್ರತಿಪಾದನೆ ಮಾಡುವಂಥದ್ದು, ಭಾರತ ಯುದ್ಧಕೋರ ನೀತಿಯ ವಿರುದ್ಧ ಇರುವಂತದ್ದು. ನಾವು ಈ ವೆನಿಜುಲಾ ರಾಷ್ಟ್ರಗಳ ಜೊತೆ ನಿಲ್ಬೇಕು, ನಿಲ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅದಕ್ಕೋಸ್ಕರನೇ ಅವರು ಮನ್ರೋ ಡಾಕ್ಟ್ರಿನ್ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಜಾರಿಯಾದಂಥ ಮನ್ರೋ ಡಾಕ್ಟ್ರಿನ್ ಇದೆಯಲ್ಲ, ಅದನ್ನು ಡೊಂಗ್ರೋ ಡಾಕ್ಟ್ರಿನ್ ಥರ ಮಾಡ್ಕೊಂಡು ಈ ಜಾರಿ ಮಾಡುವಂಥ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಇದು ಅತ್ಯಂತ ಖಂಡನಾರ್ಹವಾದಂಥದ್ದು. ಇದನ್ನ ಎಲ್ಲ ದೇಶಗಳು ಕೂಡ ಖಂಡಿಸ್ಬೇಕು ಮತ್ತು ಈಗಾಗಲೇ ನಮ್ಮ ಗೆಳೆಯರು ಮಾತಾಡ್ದಂಗೆ ಈ ಒಂದು ಕೆಲಸದೊಳಗಡೆ ಬಹಳ ಪ್ರಮುಖವಾಗಿ ಆಗ್ಬೇಕಾಗಿರೋದೇನು ಅಂದ್ರೆ, ಆ ವೆನಿಜುವೆಲಾದ ಅಧ್ಯಕ್ಷನನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು. ಅಲ್ಲಿ ಒಂದು ಕೈಗೊಂಬೆ ಸರ್ಕಾರ ಇಕ್ಕೊಂಡು ಮಾಡಕ್ ಹೋಗ್ಬಾರ್ದು. ಕೈಗೊಂಬೆ ಸರ್ಕಾರಗಳನ್ನ ಇಕ್ಕೊಂಡು ಡೈಸಿ ರೋಡ್ರಿಕ್ಸ್ ಅಂತ ಹೇಳಿ ಯಾವನ್ನೋ ಒಬ್ಬನ್ನ ಅಲ್ಲಿ ಇದು ಮಾಡ್ಕೊಂಡಿದ್ದಾರೆ. ಈ ಡೈಸಿ ರೋಡ್ರಿಕ್ಸ್ ಅಮೇರಿ ವೆನಿಜುವೆಲಾದ ಹಿತಾಸಕ್ತಿಯನ್ನು ಕಾಪಾಡೋ ಆಗ್ಬೇಕು, ಅದ್ ಬಿಟ್ಬಿಟ್ಟು ಅಮೇರಿಕಾದ ಕೈಗೊಂಬೆ ಆಗಬಾರ್ದು. ಈ ಥರದ ಇವುಗಳನ್ನ ಮಾಡ್ಲಿಕ್ಕೋಸ್ಕರನೇ ನಾವು ಇವತ್ತು ದೊಡ್ಡ ರೀತಿಯೊಳಗೆ ಪ್ರತಿಭಟನೆ ಮಾಡಬೇಕು. ಆಮೇಲೆ ಇವತ್ತು ಎಲ್ಲ ಕಡೆಗೂ ಬಹಳ ದೊಡ್ಡ ರೀತಿ ಒಳಗಡೆ ತಂತ್ರಜ್ಞಾನ ಇದಾಗ್ತಾ ಇದೆ, ಬಹಳ ಪ್ರಿಸಿಷನ್ ಟಾರ್ಗೆಟ್ಸ್. ನೋಡಿ, ರಾತ್ರಿ ಎರಡು ಗಂಟೆ ಒಳಗೆ ಹೋಗಿ ಕಳ್ಳರ ಥರ ದೇಶದೊಳಗಡೆ ನುಸುಳಿ ಅವರ ಅಧ್ಯಕ್ಷರನ್ನ ಸೆರೆ ಹಿಡ್ಕೊಂಡು ತಗೊಂಬರುವಂತ ಒಂದು ನೀಚ ಕಾರ್ಯವನ್ನ ಡೊನಾಲ್ಡ್ ಟ್ರಂಪ್ ಅವರು ಅವರ ಡನ್ರೋ ಡಾಕ್ಟ್ರಿನ್ ಮೂಲಕ ಮಾಡಿದ್ದಾರೆ. ಇದನ್ನ ನಾವೆಲ್ಲ ಖಂಡಿಸ್ತೀವಿ ಅಂತ ಹೇಳ್ತಾ.